ತುಂಬಂಗಿಲ್ಲ.
ಹೌದು ಹೌದು.
ಆ ತುಪ್ಪದ ಕೊಡ ಇವತ್ತು ಇಂಗಳೇಶ್ವರ ಊರೊಳಗ ಬಾಗಿಸಿ ನಿಮ್ಮೆಲ್ಲರಿಗೆ ಉಣಿಸ್ಬೇಕಾಗ್ಯದ.
ಹೌದ್ರಪ್ಪ ಹೌದು.
ಅದಕ್ಕ ಅಂತ ಒಂದು ಅನುಭಾವಿಗಳು ಈಗಾಗಲೇ ಬಂದ ಕೂಡ್ಲೇನೆ ವಿಷಯಗಳ ಪ್ರಾರಂಭ ಮಾಡ್ಯಾರ.
ಏನ್ರಿಪ್ಪ? ಹೌದು. ಹೌದು.
ನಿಮ್ಮೆಲ್ಲರ ಅಪ್ಪಣೆ ತಗೊಂಡು ದಾನ ಮತ್ತು ಧರ್ಮ ಇಲ್ಲಿ ಇದ್ದಾಗುದದ.
ಧರ್ಮ ಹೌದೌದು. ಹೌದಪ್ಪ.
ಇವತ್ತ ಸಂಜೆ ಐದು ಗಂಟೆ ತನನು ಇಂಗಳೇಶ್ವರದವರಿಗೆ ಲಮಾಣಿ ಹಟ್ಟಿಯವರಿಗೆ ವಿದ್ದಾಗುದದ.
ಹೌದು. ಹೌದ್ರಪ್ಪ ಹೌದು.
ವಿದ್ ಹೆಂಗಾಗುದಪ್ಪ ಅಂತ ಕೇಳಿದ್ರೆ,
ಹೆಂಗ್ರಪ್ಪ ಇದ್ದ?
ಈ ಎರಡೂ ಮ್ಯಾಳದವರು ವಿದ್ ಮಾಡುದ್ರ, ಜಗಳಾಡಿದ್ರ ಕುತ್ತವರಿಗೆ ಲಾಭ ಆಗಬೇಕು.
ಹೌದು. ಹೌದ್. ಹೌದೌದು.
ಅಂತ ವಿದ್ ಇವತ್ತು ಇಲ್ಲಿ ಆಗುದದ.
ಹೌದ್ರಪ್ಪ ಹೌದು.
ಕಲಾವಿದರು ಹೇಳುದ್ರು,
ಏನ್ ಹೇಳಿದ್ರಪ್ಪ?
ಶ್ರೀಶೈಲ ಹೆಚ್ಚ, ಲಮಾಣಿ ಹಟ್ಟಿ ಅವ್ರು ಹೆಚ್ಚ ಅಂತೇಳಿ ಇವ್ರಿಗೇನು ಒಯ್ದು ಗಳ್ಯಾಕ್ ಹಚ್ಚುದಿಲ್ಲ ಅಂತ ಹೇಳಿದ್ರು ಅವ್ರು.
ಹೌದೌದೌದು.
ಇಲ್ಲಿ ಏನದಪ್ಪ ಅಂತ ಕೇಳಿದ್ರ, ನಿಮ್ಮಲ್ಲಿ ಇರುವಂತ ಗಾನ ತೆಗೀದದ
ಏನ್ರಪ್ಪ? ಹೌದು.
ವಿಷಯ. ನೀವು ಎಷ್ಟು ಸುಮ್ಮ ಕೂತ್ ಕೇಳ್ತೀರಿ ಅಷ್ಟು ಗುಮ್ಮು ವಿಷಯಗಳು ನಿಮ್ಗೆಲ್ಲರಿಗೂ ಇವತ್ತು ಸಿಗ್ತಾವ.
ಹೌದೌದು.
ನೀವು ಎಷ್ಟು ದಾಂದ್ಲಿ ಮಾಡ್ತೀರಿ ಅಷ್ಟು ಕಮ್ಮು ವಿಷಯಗಳು ಸಿಗ್ತಾವ.
ಹೌದ್ರಪ್ಪ.
ಈಗ ದಾನ ಮತ್ತು ಧರ್ಮ ಎರಡು ವಿಷಯಗಳನ್ನು ಇಟ್ಟಾರ.
ಹೌದು. ಇಟ್ಟಾರ್ರಪ್ಪ.
ಇಂಗಳೇಶ್ವರದವರು ಏನ್ ಹಿಡ್ಕೋತಾರ ಹಿಡ್ಕೊಳ್ಳಿ ಅಂತ ಹೇಳ್ಯಾರ.
ಹೌದ್ರಪ್ಪ.
ಇವತ್ತ ಈ ಇಂಗಳೇಶ್ವರ ಊರೊಳಗ ನಮ್ಮ ಪಾಲಿಗೆ ಯಾವಾಗಪ್ಪ ಅಂತ ಕೇಳಿದ್ರೆ ದಾನ ಅನ್ನುವಂಥದ್ದು ನಮ್ಮ ಪಾಲಿಗೆ ಇರ್ಲಿ.
ಏನ್ರಪ್ಪ? ಇರ್ಲಿ. ಹೌದು. ಹೌದು.
ದಾನ ಅನ್ನುವಂಥದ್ದು ಬಹಳ ಶ್ರೇಷ್ಠ ಅದ.
ಹೌದು.
ದಾನ ಅನ್ನುವಂತ ಪಾಲ್ ನಮಗಿರ್ಲಿ.
ಹೌದೌದು.
ಇನ್ನೊಂದು ಗೌಡ್ರು ಮಾತಾಡಿದ್ರು,
ಏನ್ ಮಾತಾಡಿದ್ರಪ್ಪ?
ಮನುಷ್ಯ ಜನ್ಮ ಸಫಲ ಆಗ್ಬೇಕಾದ್ರ
ಹೌದ್.
ಮನುಷ್ಯ ಜನ್ಮಕ್ಕ ಮೂಲ ಗುರು ಬೇಕು ಅಂದ್ರವ್ರು.
ಹೌದ್.
ಗುರುವಿನಿಂದಾನೇ ಮನುಷ್ಯ ಜನ್ಮಕ್ಕ ಮೋಕ್ಷಕ್ಕೆ ಹೋಗ್ಲಿಕ್ಕೆ ಬರ್ತದ.
ಹೌದು.
ಗುರು ಇರ್ಲಿಕ್ಕಂದ್ರ ಮನುಷ್ಯ ಮೋಕ್ಷಕ್ಕೆ ಹೋಗ್ಲಿಕ್ಕೆ ಬರುವುದಿಲ್ಲ ಅಂತ ಹೇಳಿದ್ರು ಗುರುಗಳ.
ಹೌದ್ರಪ್ಪ. ಹೌದ್ರಿ.
ಇಲ್ಲಿ ಒಂದು ಏನಪ್ಪಾ ಅಂತ ಕೇಳಿದ್ರ,
ಏನ್ರಪ್ಪ?
ಗುರು ಅಂತ ಹೇಳಿ ಯಾರಿಗೆ ಅನ್ಬೇಕು?
ಹೌದ್.
ಇದು ಪ್ರಶ್ನೆ ಅಲ್ಲ, ಒಂದು ವಾದ ಅದ ಇದು. ಗುರು ಅಂತ ಹೇಳಿ ಯಾವನಿಗೆ ಅನ್ಬೇಕು?
ಯಾರಿಗಪ್ಪ ಗುರು ಅನ್ಬೇಕಂತ?
ಗುರುವಿನ ತಂದೆ ಯಾರು?
ಹೌದ್.
ಗುರುವಿನ ತಂದೆ ಯಾರು?
ತಂದೆ ಯಾರು? ಹೌದೌದು.
ಬ್ರಹ್ಮ, ವಿಷ್ಣು, ಮಹೇಶ್ವರ ಇವ್ರ ತ್ರಿಮೂರ್ತಿಗಳಿಗೆ ಒಂದೊಂದು ಹೆಸರು ಅದ, ನೋಡ್ಲಿಕ್ಕೆ ಸಿಗ್ತಾರ.
ಹೌದು. ಹೌದು.
ಖರೆ ಗುರುವಿಗೆ ತಂದೆ ಯಾರು ಮತ್ತ ಲಿಂಗ ಯಾರ ಮೊಮ್ಮಗ?
ಹೌದೌದು. ಹೌದು.
ಲಿಂಗ ಯಾರ ಮೊಮ್ಮಗ?
ಯಾರ ಮೊಮ್ಮಗ? ಹೌದು.
ಗುರುವಿನ ತಂದೆ ಯಾರಂತ ಹೇಳಿ ನಮ್ಮ ಹಿರಿ ಕಲಾವಿದರ ಬಾಯಿದಿಂದ ಇವತ್ತು ಇಲ್ಲಿ ಕೇಳ್ಕೊಳ್ಳೋದದ, ಚರ್ಚೆ ಅದ.
ಹೌದು. ಹೌದೌದು.
ಅದಕ್ಕೆ ದಾನ ಅನ್ನುವುದು ಬಹಳ ಶ್ರೇಷ್ಠ ಅದ.
ಹೌದ್ರಿಪ್ಪ.
ಈ ಜನ್ಮದಾಗ ನಾವು ದಾನ ಮಾಡ್ದೇವಂದ್ರ ಈ ಪುಣ್ಯದ ಫಲ ನಮಗ ಮುಂದಿನ ಜನ್ಮದಾಗ ಸಿಗುತ್ತದ.
ಹೌದು. ಹೌದು, ಸಿಗ್ತದ್ರಿಪ್ಪ.
ಈ ಜನ್ಮದಾಗ ನಾವು ಏನಾದ್ರೂ ದಾನ ಮಾಡ್ದೇವಪ್ಪ ಅಂದ್ರ ನಾವು ಮಾಡಿದ ದಾನದ ಪುಣ್ಯ ನಮಗ ಮುಂದಿನ ಜನ್ಮದಾಗ ಸಿಗ್ತದ.
ಹೌದು. ಹೌದು, ಸಿಗ್ತಾವ್ರಿಪ್ಪ.
ಅದಕ್ಕೆ ದಾನ ಅನ್ನುವುದು ಬಹಳ ಶ್ರೇಷ್ಠ ಅದ.
ಹೌದು.
ಕರ್ಣ ಏನೂ ಒಯ್ಲಿಲ್ಲ, ಕರ್ಣ ಏನೂ ಒಯ್ಲಿಲ್ಲ, ಎಲ್ಲಾನು ಇಲ್ಲೇ ಬಿಟ್ಟು ಹೋದ.
ಏನೂ ಏನಿಲ್ಲ, ಹೌದು. ಹೌದೌದು.
ಸರ್ಜೋಡಿ ಕಲಾವಿದರು ಹೇಳಿದ್ರು, ಹುಟ್ಟಬೇಕಾದ್ರ ಹೆಸರು ಇಲ್ಲ, ಹುಟ್ಟಬೇಕಾದ್ರ ಹೆಸರು ಇಲ್ಲ.
ಏನ್ ಹೇಳಿದ್ರಿಪ್ಪ? ಹೌದು. ಹೌದು. ಹೆಸರಿಲ್ಲ, ಹೌದು.
ನಾವು ಹೊಳ್ಳಿ ಹೋಗ್ಬೇಕಾದ್ರ ಉಸಿರು ಇಲ್ಲ.
ಹೌದು. ಹೌದೌದು.
ಹುಟ್ಟಾಗ ಹೆಸರಿಲ್ಲ, ಹೊಳ್ಳಿ ಹೋಗಾಗ ಉಸಿರಿಲ್ಲ.
ಹೌದು.
ನಾವು ಹೋದ ಮ್ಯಾಲ ನಮ್ಮ ಹೆಸರು ಉಳಿತದ ಅಂತ ಹೇಳಿದ್ರು.
ಹೌದು, ಹೇಳ್ಯಾರಪ್ಪ.
ನಾವು ಹೋದ ಮ್ಯಾಗ ನಮ್ಮ ಹೆಸರು ಉಳಿಬೇಕಾದ್ರ ನಾವು ಮಾಡಿರ್ತಕ್ಕಂತ ಕೆಲಸ ಏನು ಒಳ್ಳೇದು ಮಾಡ್ತೀವೋ ಏನು ಕೆಟ್ಟದ್ದು ಮಾಡ್ತೀವೋ ಆ ಹೆಸರು ಇಲ್ಲಿ ಉಳಿತದ, ಉಸುರ ಉಳಿಯಂಗಿಲ್ಲ.
ಹೇಳಿ. ಹೌದು. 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 ಹೌದೌದು.
ಅದಕ್ಕ ನಮ್ಮ ಹೆಸರು ಈ ಜನ್ಮದಾಗ ಅಲ್ಲ, ಏಳು ಏಳು ಜನ್ಮದಾಗ ಉಳಿಬೇಕಾದ್ರೆ ನಾವು ಮಾಡಿರ್ತಕ್ಕಂತ ದಾನದ ಪುಣ್ಯದ ಫಲ, ಅದರಿಂದ ಒಂದು ಹೆಸರು ಉಳಿತದ.
ಹೌದು. ಹೌದು. ಹೌದೌದು.
ಅದಕ್ಕೆ ಇವತ್ತಿನ ದಿವಸ ದಾನಸೂರ ಕರ್ಣ ಕರ್ಣನ ಹೆಸರು ಉಳಿತು ಜಗತ್ತದೊಳಗ.
ಏನ್ರಿಪ್ಪ? ಹೌದು. ಹೌದ್ರಿಪ್ಪ.
ಏನೂ ಉಳಿಲಿಲ್ಲ.
ಹೌದು.
ಮಹಾವಿದ್ವಾಂಸ ಇದ್ದ, ಮಹಾ ಮೇಧಾವಿ ಇದ್ದ, ಬಾಣ ಹೊಡೆದ್ರ ಕೃಷ್ಣನ ರಥ ಹಿಂದಕ್ಕೆ ಸರಿತಿತ್ತು.
ಹೌದೌದು. ಹೌದು.
ಕರ್ಣ ರಣರಂಗದಾಗ ನಿಂತು ಬಾಣ ಹೊಡೆದ್ರೆ ಕೃಷ್ಣ ಪರಮಾತ್ಮ ಕೂತಿದ ರಥ ಹಿಂದಕ್ಕೆ ಸರಿತಿತ್ತು.
ಹೌದೌದು.
ಧರ್ಮ ಆ ರಥದೊಳಗೆ ಇತ್ತು.
ಹೌದು.
ನೋಡ್ರಿ ವಿಷಯ ಹೆಂಗದ. ಕೃಷ್ಣ ಪರಮಾತ್ಮನೇ ಧರ್ಮದ ಪರವಾಗಿ ಇದ್ದ, ಆ ರಥದೊಳಗೆ ಧರ್ಮ ಇದ್ದ, ಪರಮಾತ್ಮ ರಥದಾಗ ಕೂತಿದ್ದ.
ಹೌದು. ಹೌದು. ಹೌದ್ರಿಪ್ಪ.
ಅಂತ ರಥ ಹತ್ತು ಮಾರು ಹಿಂದಕ್ಕೆ ಸರಿಬೇಕಾದ್ರೆ ದಾನಸೂರ ಕರ್ಣನ ಪ್ರಭಾವ.
ಹೌದ್. ಹೌದೌದು.
ನಿತ್ತ ಬಾಣ ಹೊಡೆದ್ರ ತಂದಿಂತಾನೆ ರಥ ಹತ್ತು ಮಾರು ಹಿಂದಕ್ಕೆ ಸರಿತಿತ್ತು.
ಹೌದ್ರಿಪ್ಪ.
ಅದಕ್ಕೆ ಅವನಿಗೆ ದಾನಸೂರ ಕರ್ಣ ಅನ್ನುವಂತ ಹೆಸರು ಉಳಿತು ಜಗತ್ತದೊಳಗ.
ಕರ್ಣ. ಹೌದು ಹೌದೌದು.
ಅದಕ್ಕ ಇವತ್ತಿನ ದಿವಸ ಈ ಊರೊಳಗ ಬಹಳ ಒಳ್ಳೆಯ ವಿಷಯಗಳನ್ನ ಇಟ್ಟಾರ.
ಏನ್ರಿಪ್ಪ? ಇಟ್ಟಾರ್ರಿಪ್ಪ.
ದಾನ ಮತ್ತು ಧರ್ಮ ಅಂತಕ್ಕಂಥದ್ದು.
ಧರ್ಮ. ಹೌದೌದು.
ದಾನ ನಮ್ಮ ಪಾಲಿಗೆ ಅದ, ಧರ್ಮ ಅವ್ರ ಪಾಲಿಗೆ ಅದ.
ಹೌದು.
ಅದಕ್ಕೆ ಇದ್ರಾಗ ಮಂಗಳಾರತಿ ಆಗುದ್ರೊಳಗ ದಾನದ ಪ್ರಭಾವ ಏನೈತಿ, ದಾನದಿಂದ ನಮಗ ಏನ್ ಲಾಭ ಐತಿ ಅನ್ನೋದು ನಾವು ಹೇಳುದದ.
ಹೌದು. ಹೌದ್ರಿಪ್ಪ. ಧರ್ಮದು. ಹೌದ್ರಿಪ್ಪ.
ದಾನ ಅಂದ್ರ ಮಾಡು, ನೀಡುದು, ನೀಡುದು.
ಹೌದು.
ದಾನ ಅಂದ್ರ ನೀಡುದು, ಧರ್ಮ ಅಂದ್ರ ನಡಿದು.
ನೀಡೋದು, ನಡೆಯುದು.
ಅರ್ಥ ಮಾಡ್ಕೋರಿ, ಧರ್ಮ ಅಂದ್ರ ನಡಿದು, ದಾನ ಅಂದ್ರ ನೀಡುದು.
ಹೌದು. ನಡೆಯುದು, ನೀಡೋದು. ಹೌದು.
ಇವತ್ತ ಆರು ಗಂಟೆ ಮಂಗಳಾರತಿ ಆಗುವರೆಗಿನು ಇಂಗಳೇಶ್ವರ ಊರೊಳಗ ಲಮಾಣಿ ಹಟ್ಟಿಯವರು ಹೆಂಗ ನಡೀತಾರ ನೋಡುದದ.
ಹೌದ್ರಿಪ್ಪ. ಹೌದ್. ಹೌದು.
ಇವತ್ತ ಬರೇ ನಡಿದು ನಿಂಬುದು, ಮಾಡುದು ಏನೂ ಇಲ್ಲ.
ಹೌದೌದು. ಹೌದು. ಹೌದು.
ಅದಕ್ಕ ಮಾಡುದು ನಂಬುದದ, ನಡಿದು ಅವ್ರದದ.
ಹೌದು.
ಅದಕ್ಕೀಗ ಬಹಳಷ್ಟು ಮಾತಾಡ್ಲಾರ್ನೆ ಮುಂದಿನ ಪಾಳ್ಯದೊಳಗ ವಿಷಯಗಳ ಚರ್ಚೆ ಆಗ್ತಾವ.
ಹೌದ್ರಿಪ್ಪ.
ಅದಕ್ಕ ತಾವು ಗದ್ದಲ ಮಾಡ್ಲಾರ್ನೆ ಶಾಂತ ರೀತಿಯಿಂದ ಕೂತು ಕಾಪಾಡ್ಬೇಕಂತ ಹೇಳಿ ಈಗ ಯಥಾ ಪ್ರಕಾರ ಒಂದ ಪದ್ಯ ಹಾಡಿ ನಮ್ಮ ಕಲಾವಿದರಿಗೆ ಚಾನ್ಸ್ ಹೋಗ್ತದ.
ಹೌದು. ಹೌದು.
ಮುಂದಿನ ಪಾಳ್ಯದೊಳಗ ಏನು ವಿಷಯಗಳನ್ನು ಬೆಳೆಸ್ತಾರ ನೋಡೋಣಂತ.
ಹೌದ್ರಿ.
ಅದಕ್ಕ ಈಗ ನಮ್ಮ ಇಂಗಳೇಶ್ವರ ಗ್ರಾಮದ ನಮ್ಮ ಸಿರ್ಸೈಲ್ ಮಾಸ್ತರ್ ಎರಡು ಮಾತು ಮಾತಾಡ್ತಾರ.
ಹೌದ್ರಿಪ್ಪ.
ತಾವು ಗದ್ದಲ ಮಾಡ್ಲಾರ್ನೆ ಶಾಂತ ರೀತಿಯಿಂದ ಕೂತು ಕೇಳ್ಬೇಕಂತೇಳಿ ವಿನಂತಿ.
ಹೌದು.
ನಾವೇನು ಜಾಸ್ತಿ ಏನು ಮಾತಾಡೋರಲ್ಲ, ಮಾತಾಡೋರು ಅದಾರ ಅಲ್ಲಿ.
ಹೌದ್ರಿಪ್ಪ. ಹೌದು.
ನಾವೇನು ಹೇಳೋದು ಅಂತ ಕೇಳಿದ್ರಿ ಈಗ ಒಂದು ಸ್ವಲ್ಪ ಸ್ಟೇಜನು ಹತ್ತದ ಮ್ಯಾಲ ಒಂದ್ ಜರ ಗುಲಾಲ ಇವೆಲ್ಲ ತಂದು ಹಾಕಲಕ್ಕ ಒಂದ್ ಜರ ದಯವಿಟ್ಟು ಹಾಕಬೇಡ್ರಿ.
ಏನ್ರಿಪ್ಪ? ಹೌದು. ಹೌದು. ಹೌದು.
ಯಾ ಅದು ಹಾಕಿದ್ರೆ ನಾವು ಎಲ್ಲ ಕಲಾಸ ಹಾಕ್ತೀವಿ.
ಹೌದು.
ಅದಕ್ಕೆ ದಯವಿಟ್ಟು ಇನ್ನ ನಿಮ್ಮ ಅಪೇಕ್ಷೆ ಇದ್ರೀಗ ನೂರು ಹಾಕ್ರಿ, ಐವತ್ತು ಹಾಕ್ರಿ, ದಾನ ಧರ್ಮ ಮಾಡ್ರಿ. ಕೈಯ ಕೈಯ ಇದು ಎಂತ ಕೈಯ, ದೇವರು ಕೊಟ್ಟ ಕೈಯ, ಗುರು ಕೊಟ್ಟ ಕಾಲಕ್ಕೆ ದಾನ ಧರ್ಮ ಮಾಡ್ರಿ.
ಹೌದು. ಹೌದು.
ಎರಡೂ ಕೈಲೆ ಕೈಯ.
ಹೌದು. ಹೌದು.
ಪುಣ್ಯಾತ್ಮರೇ, ಇದು ಎಲ್ಲ ಹಾಕಿ ಯಾಕಂದ್ರೆ ನಮ್ಮ ಗಂಟಲ್ದಾಗ ಹೋಗಿ ನಾವು ಎಲ್ಲ ಸ್ವಲ್ಪ ಇದು ಅಹಿವಿ, ಅದಕ್ಕೆ ಮತ್ತೆ ನೀವು ಇಟ್ಟು ಅದು ಗುಲಾಲಿಟ್ಟು ಹೋಗಿ ಹಿಂಗೆ ಇದು ಆಗ್ಬಾರ್ದು ಅಂತೇಳಿ ಏನ್ ತಪ್ಪು ತಿಳ್ಕೊಬೇಡ್ರಿ. ಭವಿಷ್ಯದಿಂದ ಹಾಕ್ತೀರಿ, ಅದು ಆದ್ರೂ ಹಾಕ್ಬೇಡ್ರಿ. ನಿಮಗೆ ಇದೇ ಮಾತು ಹೇಳೋದು. ಈಗ ಯಾರಾದರೂ ಪುಣ್ಯಾತ್ಮರೇ, ಅಲ್ಲಿ ಪ್ರಸಾದ ನಡ್ದದ, ಗಣಪತಿ ಮುಂದೆ ಪ್ರಸಾದ ನಡ್ದದ, ಪ್ರಸ ಅನ್ನದಾನ ನಡ್ದದ. ಹೋರಿ ಅನ್ನದಾನ ಇನ್ನದಾನಕ್ಕಿಂತ ಅನ್ನದಾನ ಶ್ರೇಷ್ಠತೆ, ಅದಕ್ಕೆ ಅನ್ನದಾನ ನಡ್ದದ. ಹೋಗಿ ಪ್ರಸಾದ ತಗೊಂಬಂದು ಶಾಂತಿ ರೀತಿಯಿಂದ ಕೂತು ಕೇಳ್ರಿ. ಈಗ ಹೇಳಿ ಒಂದು ಕ್ಯಾಲಿ ಹಾಡಿ ನಮ್ಮ ತುಕಾರಾಮಣ್ಣವ್ರಿಗೆ ಪಾಯ ಕೊಡೋಣ.
ಹೌದು.
ಮೊದಲಿಗೆ
ನೆನೆಯುವೆನೋ ಗಣಪತಿ ನಿನ್ನ ಸುರವಿಗೆ ನೆನೆಯುವೆನೋ ಗಣಪತಿ ನಿನ್ನ.
ನಾಯಕ ಭಕ್ತ ಪ್ರದಾಯಕ, ನಾಯಕ ಭಕ್ತ ಪ್ರದಾಯಕ, ಮೊದಲಿಗೆ ನೆನೆಯುವೆನೋ ಗಣಪತಿ ನಿನ್ನ, ಸುರವಿಗೆ ನೆನೆಯುವೆನೋ ಗಣಪತಿ ನಿನ್ನ.
ಸಿದ್ಧಿವಿನಾಯಕ ಭಕ್ತ ಪ್ರದಾಯಕ, ಸಿದ್ಧಿವಿನಾಯಕ ಭಕ್ತ ಪ್ರದಾಯಕ, ಮೊದಲಿಗೆ ನೆನೆಯುವೆನೋ ಗಣಪತಿ ನಿನ್ನ, ಸುರವಿಗೆ ನೆನೆಯುವೆನೋ ಗಣಪತಿ ನಿನ್ನ.
ನಾಯಕ ಭಕ್ತ ಪ್ರದಾಯಕ, ಸತ್ಯವಿನಾಯಕ ಭಕ್ತ ಪ್ರದಾಯಕ, ಮೊದಲಿಗೆ ನೆನೆಯುವೆನೋ ಗಣಪತಿ ನಿನ್ನ, ಸುರವಿಗೆ ನೆನೆಯುವೆನೋ ಗಣಪತಿ ನಿನ್ನ.
ಭಗವಾರ ಸರ್ದಾರ ನೀನ, ನಿನ್ನ ಪಾದ ಪೂಜೆ ಮಾಡುವೆ ನಾನ. ಸಪದಗ ಬಾರ ಸರ್ದಾರ ನೀನ, ನಿನ್ನ ಪಾದ ಪೂಜೆ ಮಾಡುವೆ ನಾನ. ಮೊದಲಿಗೆ ನೆನೆಯುವೆನೋ ಗಣಪತಿ ನಿನ್ನ, ಸುರವಿಗೆ ನೆನೆಯುವೆನೋ ಗಣಪತಿ ನಿನ್ನ.
ನಾಯಕ ಭಕ್ತ ಪ್ರದಾಯಕ, ಸತ್ಯವಿನಾಯಕ ಭಕ್ತ ಪ್ರದಾಯಕ, ಮೊದಲಿಗೆ ನೆನೆಯುವೆನೋ ಗಣಪತಿ ನಿನ್ನ, ಸುರವಿಗೆ ನೆನೆಯುವೆನೋ ಗಣಪತಿ ನಿನ್ನ.
ಷಷ್ಠಿ ವೇದಕ ಅಧಿಪತಿ ನೀನ, ಏನು ತಿಳಿಯಲರ ಪಾಮರ ನಾನ. ಚಸಷ್ಟೆ ವೇದಕ ಅಧಿಪತಿ ಏನು ತಿಳಿಯಲಾರ ಪಾಮರ ನಾನ. ಮೊದಲಿಗೆ ನೆನೆಯುವೆನೋ ಗಣಪತಿ ನಿನ್ನ, ಸುರವಿಗೆ ನೆನೆಯುವೆನೋ ಗಣಪತಿ ನಿನ್ನ.
ನಾಯಕ ಪಾತ್ರ ಪ್ರದಾಯಕ, ನಾಯಕ ಪಾತ್ರ ಪ್ರದಾಯಕ, ಮದನಿಗೆ ನೆನೆಯುವೆನೋ ಗಣಪತಿ ನಿನ್ನ, ಸುರವಿಗೆ ನೆನೆಯುವೆನೋ ಗಣಪತಿ ನಿನ್ನ.
ಮಂದ ಮತಿಯ ಬಂದು ಹಾಡವ ನಾನ, ಕೂಡಿದ ಸಪದಾಗ ಕಳೆದಡ ಮಾನ. ಮಂದ ಮತಿಯ ಬಂದು ಹಾಡವ ನಾನ, ಕೂಡಿದ ಸಪದಾಗ ಕಳೆದಡ ಮಾನ. ಮೊದಲಿಗೆ ನೆನೆಯುವೆನೋ ಗಣಪತಿ ನಿನ್ನ, ಸುರವಿಗೆ ನೆನೆಯುವೆನೋ ಗಣಪತಿ ನಿನ್ನ.
ನಾಯಕ ಪಾತ್ರ ಪ್ರದಾಯಕ, ನಾಯಕ ಪಾತ್ರ ಪ್ರದಾಯಕ, ಮದನಿಗೆ ನೆನೆಯುವೆನೋ ಗಣಪತಿ ನಿನ್ನ, ಸುರವಿಗೆ ನೆನೆಯುವೆನೋ ಗಣಪತಿ ನಿನ್ನ.
ಚೌಸಷ್ಟಿ ವೇದಕ ಅಧಿಪತಿ ನೀನ, ವ್ಯಾಸ ಋಷಿಗೆ ಗುರು ಕರೆ ಮುಖದವನ, ನಿನಗಂಜಿ ಹೋದನ ದಶ ಮುಖದವನ. ವ್ಯಾಸ ಋಷಿಯ ಗುರು ಕರೆ ಮುಖದವನ, ನಿನಗಂಜಿ ಹೋದನ ದಶ ಮುಖದವನ. ಮೊದಲಿಗೆ ನೆನೆಯುವೆನೋ ಗಣಪತಿ ನಿನ್ನ, ಸುರವಿಗೆ ನೆನೆಯುವೆನೋ ಗಣಪತಿ ನಿನ್ನ.
ನಾಯಕ ಪಾತ್ರ ಪ್ರದಾಯಕ, ನಾಯಕ ಪಾತ್ರ ಪ್ರದಾಯಕ, ಮದನಿಗೆ ನೆನೆಯುವೆನೋ ಗಣಪತಿ ನಿನ್ನ, ಸುರವಿಗೆ ನೆನೆಯುವೆನೋ ಗಣಪತಿ ನಿನ್ನ.
ದೇಶದೊಳಗ ನಮ್ಮ ಇಂಗ್ಲೀಷರ ಕೋನ, ಜಕ್ಕನ ಮಾಸ್ತನ ಮಾಡಿದ ಕವನ. ದೇಶದೊಳಗ ನಮ್ಮ ಇಂಗ್ಲೀಷರ ಕೋನ, ಜಕ್ಕನ ಮಾಸ್ತನ ಮಾಡಿದ ಕವನ. ಮೊದಲಿಗೆ ನೆನೆಯುವೆನೋ ಗಣಪತಿ ನಿನ್ನ, ಸುರವಿಗೆ ನೆನೆಯುವೆನೋ ಗಣಪತಿ ನಿನ್ನ.
ನಾಯಕ ಪಾತ್ರ ಪ್ರದಾಯಕ, ನಾಯಕ ಪಾತ್ರ ಪ್ರದಾಯಕ, ಮದನಿಗೆ ನೆನೆಯುವೆನೋ ಗಣಪತಿ ನಿನ್ನ, ಸುರವಿಗೆ ನೆನೆಯುವೆನೋ ಗಣಪತಿ ನಿನ್ನ.
ಸಿದ್ಧಿವಿನಾಯಕ ಬುದ್ಧಿ ಪ್ರದಾಯಕ, ಸಿದ್ಧಿವಿನಾಯಕ ಬುದ್ಧಿ ಪ್ರದಾಯಕ, ಮೊದಲಿಗೆ ನೆನೆಯುವೆನೋ ಗಣಪತಿ ನಿನ್ನ, ಸುರವಿಗೆ ನೆನೆಯುವೆನೋ ಗಣಪತಿ ನಿನ್ನ.
ನಾಯಕ ಪಾತ್ರ ಪ್ರದಾಯಕ, ನಾಯಕ ಪಾತ್ರ ಪ್ರದಾಯಕ, ಮದನಿಗೆ ನೆನೆಯುವೆನೋ ಗಣಪತಿ ನಿನ್ನ, ಸುರವಿಗೆ ನೆನೆಯುವೆನೋ ಗಣಪತಿ ನಿನ್ನ.
ಯಾರು ಹಣ ಕೊಟ್ಟವ್ರ ರೊಕ್ಕ ಹೆಸರು ಹೇಳ್ಬೇಕ್ರಿ.